ಕೊಟ್ಟಿದ್ದಾರೆ. CM has categorically told more than 10 times, high command ಏನ್ ಹೇಳುತ್ತೆ ಅದನ್ನ ನಾನು ಒಪ್ತೀನಿ ಅಂತ ಹೇಳಿದ್ದಾರೆ. ಹಗಲೆಲ್ಲ ನಮ್ಮನ್ನ ಕೇಳಕ್ ಈ ಪ್ರಶ್ನೆಗೆ ಹೋಗ್ಬೇಡಿ. ಅದೇ ನೀವು ಅಲ್ಲ ರೀ, ಕಳೆದ 6 ತಿಂಗಳಿಂದ ಇದೇ ವಿಚಾರನೆ ಮಾತನಾಡ್ತಾ ಇದೀವಿ. ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ, ಒಂದ್ ನಿಮಿಷ. ಅದೇ ರೀ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ಇದೀವಲ್ರಿ. ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ, ನಾಯಕತ್ವ ವಿಚಾರದಲ್ಲಿ ನೀವು 6 ತಿಂಗಳಿಂದ ಇದನ್ನೇ ಚರ್ಚೆ ಮಾಡ್ತಾ ಇದ್ದೀರಿ. ಈಗ ರಾಜಣ್ಣ ಅವರ ಅಭಿಪ್ರಾಯ ರಾಜಣ್ಣಗೆ, ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹೇಳ್ತಾರೆ, we take a stand by it. Siddaramaiah ಸಾಹೇಬರು ನೀಟಾಗಿ ಹೇಳಿದ್ದಾರೆ, whatever high command says I stand by it ಅಂತ ಹೇಳಿದ್ರೆ ಅದನ್ನ ಬಿಟ್ಟು ನಾನು ಬೇರೆ ಕೇಳಬೇಡಿ. ನಾವು ಸಾಯೋವರೆಗೆ ಅವ್ರ ಜೊತೆಗೆ ಇದೀವಿ.
ನಿಮ್ಮ ಬೆಂಬಲ ಯಾರಿಗೆ ಅಂತ?
ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು ಸಾಯೋವರೆಗೆ ಅವ್ರ ಜೊತೆ ಇದೀವಿ ಅಂತ ಹೇಳಿವಲ್ಲ. ಕೊಟ್ಟಿದ್ದಾರೆ. CM has categorically told more than 10 times, high command ಏನ್ ಹೇಳುತ್ತೆ ಅದನ್ನ ನಾನು ಒಪ್ತೀನಿ ಅಂತ ಹೇಳಿದ್ದಾರೆ. ಹಗಲೆಲ್ಲ ನಮ್ಮನ್ನ ಕೇಳಕ್ ಈ ಪ್ರಶ್ನೆಗೆ ಹೋಗ್ಬೇಡಿ. ಅದೇ ನೀವು ಅಲ್ಲ ರೀ, ಕಳೆದ 6 ತಿಂಗಳಿಂದ ಇದೇ ವಿಚಾರನೆ ಮಾತನಾಡ್ತಾ ಇದೀವಿ. ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ, ಒಂದ್ ನಿಮಿಷ. ಅದೇ ರೀ, ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ಇದೀವಲ್ರಿ. ಸಿದ್ದರಾಮಯ್ಯ ಸಾಹೇಬರು ಕೂಡ ಹೇಳಿದ್ದಾರೆ, ನಾಯಕತ್ವ ವಿಚಾರದಲ್ಲಿ ನೀವು 6 ತಿಂಗಳಿಂದ ಇದನ್ನೇ ಚರ್ಚೆ ಮಾಡ್ತಾ ಇದ್ದೀರಿ. ಈಗ ರಾಜಣ್ಣ ಅವರ ಅಭಿಪ್ರಾಯ ರಾಜಣ್ಣಗೆ, ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹೇಳ್ತಾರೆ, we take a stand by it. Siddaramaiah ಸಾಹೇಬರು ನೀಟಾಗಿ ಹೇಳಿದ್ದಾರೆ, whatever high command says I stand by it ಅಂತ ಹೇಳಿದ್ರೆ ಅದನ್ನ ಬಿಟ್ಟು ನಾನು ಬೇರೆ ಕೇಳಬೇಡಿ. ನಾವು ಸಾಯೋವರೆಗೆ ಅವ್ರ ಜೊತೆಗೆ ಇದೀವಿ.
ನಿಮ್ಮ ಬೆಂಬಲ ಯಾರಿಗೆ ಅಂತ?
ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು ಸಾಯೋವರೆಗೆ ಅವ್ರ ಜೊತೆ ಇದೀವಿ ಅಂತ ಹೇಳಿವಲ್ಲ.